ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೋತ್ತಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಓಂ ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇತ್. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸೊ ಏನಾಯಿತು, ಬ್ರಹ್ಮದೇವರು ರುದ್ರದೇವರಿಗೆ ಶಾಪ ಕೊಟ್ಟುಬಿಡ್ತಾರೆ ಅಂತೇಳಿದರೆ, ನೀನು ಸಹ ಹೋಗಿ ಭೂಮಿಯಲ್ಲಿ ಹುಟ್ಟುವವನಾಗು ಅನ್ನುವಂಥದ್ದು. ನಂತರ ಸೊ ಸೀದಾ ನಾವು ಇವತ್ತಿನ ಶ್ಲೋಕಗಳಿಗೆ ಹೋಗುವ. ಸೊ ಇವತ್ತಿನ ಶ್ಲೋಕ ಎಲ್ಲಿಂದ ಶುರುವಾಗುತ್ತೆ? 145ವರೆಗಾಗಿದೆ. 146ನೇ ಶ್ಲೋಕ ಅವೆಲ್ಲರೆ.
ಶ್ರೀ ಗುರುಭ್ಯೋ ನಮಃ. ಮಚ್ಚಪ್ತಾನಾಂ ಚ ದೇವೀನಾಮ ವಿಚಾರ್ಯ ಮಯಾ ಯತಃ ಪತಿಯೋಗವರಂ ಪ್ರಾದಾನಾವಾಪ್ಸ್ಯತಿ ಪ್ರಿಯಾ. 146ನೇ ಶ್ಲೋಕ. ಬ್ರಹ್ಮದೇವರು ಶಿವನಿಗೆ ಶಾಪ ಕೊಡುವುದನ್ನು ಇನ್ನು ವಿಸ್ತಾರವಾಗಿ ಈ ಶ್ಲೋಕದಲ್ಲಿ ನಾವು ನೋಡುತ್ತಾ ಇದ್ದೇವೆ. ಬ್ರಹ್ಮದೇವರು ಹೇಳ್ತಾನೆ ಶಿವನಿಗೆ, ಯಾವ ಕಾರಣದಿಂದ ನನ್ನಿಂದ ಕೂಡಿಕೊಂಡು ವಿಚಾರ ಮಾಡದೆ ನನ್ನಿಂದ ಶಾಪ ಹೊಂದಲ್ಪಟ್ಟ ಆ ದೇವಿಯರಿಗೆ ಪತಿ ಸಂಬಂಧ ರೂಪವಾದ ವರವನ್ನು ನೀನು ಕೊಟ್ಟಿರುತ್ತಿ, ಆದ ಕಾರಣ ಮನುಷ್ಯ ಜನ್ಮದಲ್ಲಿರ್ತಕ್ಕಂತಹ ನೀನು ಹೆಂಡತಿಯನ್ನು ಹೊಂದುವುದಿಲ್ಲ ಅಂತ ಬ್ರಹ್ಮನು ಹೇಳ್ತಾ ಇದ್ದಾನೆ ಶಿವನಿಗೆ.
ಮತ್ಶಪ್ತಾನಾಂ ಚ ದೇವೀನಾಂ ಅವಿಚಾರ್ಯ ಮಯಾ ಯತಃ ಪತಿಯೋಗವರಂ ಪ್ರಾದಾಃ ನ ಅವಾಪ್ಸ್ಯತಿ ತತಃ ಪ್ರಿಯಾಂ. ಸೊ ಮೊದಲು ಶಾಪ ಕೊಟ್ಟಿದ್ದಾರೆ ಏನಂತ ಹೇಳಿದರೆ, ಮನುಷ್ಯ ಲೋಕದಲ್ಲಿ ಹುಟ್ಟುವವನಾಗು. ಅಲ್ಲಿ ಅಂತೇಳಿದರೆ ರುದ್ರದೇವರು ಹುಟ್ಟಿದ್ದು ಅಂತೇಳಿದರೆ ಅಶ್ವತ್ಥಾಮಾಚಾರ್ಯರು. ಅಲ್ಲಿ ಮೊದಲೇ ದೇವೇಂದ್ರ ಹುಟ್ಟಿರ್ತಾನೆ ಅರ್ಜುನನಾಗಿ. ಆ ಮನುಷ್ಯ ತನುವಿನಲ್ಲಿರುವಂತಹ ಆ ದೇವೇಂದ್ರನಿಂದ ಪರಾಭವಂ ಯಾಸಿ ಅಂತೇಳಿದರೆ ಪರಾಭವವನ್ನು ಹೊಂದುವವನಾಗು. ಯಾಕಂತೇಳಿದರೆ ಸುಳ್ಳು ಹೇಳಿದಿ. ಏನಂತ ಸುಳ್ಳು ಹೇಳಿದ್ದು? ಅವರು ವಾಯುದೇವರೇ ಮೊದಲಾದವರು, ಮೊದಲು ಇಂದ್ರರು ಆಗಿದ್ದರು ಅವರೆಲ್ಲ ಬೇರೆ ಬೇರೆ ಮನ್ವಂತರಗಳಲ್ಲಿ. ಅವರು ನನ್ನನ್ನು ತಿರಸ್ಕಾರ ಮಾಡಿದ ಕಾರಣ ನಿನ್ನ ಹಾಗೆ ದೇವತೆಗಳನ್ನು ಏನು ಮಾಡಿದ್ದೇನೆ ನಾನು, ಅವರನ್ನು ಬೀಳಿಸಿದ್ದೇನಂತ, ವಾಯುದೇವರನ್ನು ಬೀಳಿಸಿದ್ದೇನಂತ ಸುಳ್ಳು ಹೇಳಿದ್ಯಲ್ವ ನೀನು. ಅಂದರೆ ನಿನಗಿಂತ ಎಷ್ಟು ಎತ್ತರದಲ್ಲಿರುವಂಥ ವಾಯುದೇವರು ಅವರ ಬಗ್ಗೆ ಈ ರೀತಿ ಮಾತಾಡಿದ ನಿನಗೆ ಏನಂತೇಳಿದರೆ ಘೋರವಾದ ಶಾಪವೇ ಉಂಟು. ಮನುಷ್ಯ ಜನ್ಮದಲ್ಲಿ ಹುಟ್ಟಿ ದೇವೇಂದ್ರನಿಂದ ಯಾವುದು ಮನುಷ್ಯ ತನುವಿನಲ್ಲಿರುವಂತಹ ದೇವೇಂದ್ರನಿಂದ ಮನುಷ್ಯ ತನುವಿನಲ್ಲಿರುವಂತಹ ನಿನ್ನನ್ನು ಏನಂತ ಹೇಳಿದರೆ ನಿನಗೆ ಪರಾಭವಂ ಯಾಪ್ಸ್ಯಸಿ, ನಿನಗೆ ಪರಾಭವ ಆಗ್ತದೆ. ಅಷ್ಟು ಮಾತ್ರ ಅಲ್ಲ, ಏನಂತ ಹೇಳಿದರೆ ಈಗ ನೀನೇನು ಮಾಡಿದ್ಯಾ, ಈ ಎಲ್ಲ ದೇವಿಯರಿಗೆ ಒಂದೇ ದೇಹದಲ್ಲಿ ಹುಟ್ಟುವಂಥದ್ದು ಅದು ಇದು ಎಲ್ಲ ಯಾರ್ದು ಶಾಪ? ನಂದು. ಹಾಗಾದರೆ ನನ್ನ ವಿಷಯದಲ್ಲಿ ಅಂದರೆ ನಾನು ಶಾಪ ಕೊಟ್ಟಿದ್ದೇನೆ ಈ ದೇವಿಯರಿಗೆ. ಮತ್ತು ಶಪ್ತಾನಾಂ ಚ ದೇವೀನಾಂ, ಈ ಒಂದೇ ದೇಹದಲ್ಲಿ ಭಾರತೀ ದೇವಿಯೊಟ್ಟಿಗೆ ಇನ್ನೂ ಉಳಿದ 4 ಜನರು ಸೇರಿ ಅವರು ಮನುಷ್ಯ ಜನ್ಮದಲ್ಲಿ ಹುಟ್ಟುವಂಥದ್ದೆಲ್ಲ ಮತ್ತು ಶಪ್ತಾನಾಂ ನನ್ನಿಂದ ಶಾಪಗ್ರಸ್ತರಾದ ದೇವೀನಾಂ ಈ ದೇವಿಯರಿಗೆ ಅಥವಾ ಈ ದೇವಿಯರ ವಿಷಯದಲ್ಲಿ ಮತ್ತು ಶಪ್ತಾನಾಂ ನನ್ನಿಂದ ಶಾಪಗ್ರಸ್ತರಾದ ದೇವೀನಾಂ ದೇವಿಯರ ವಿಷಯದಲ್ಲಿ ಅವಿಚಾರ್ಯಮಯ ನನ್ನಿಂದ ವಿಚಾರ ಮಾಡದೆ. ಈಗ ನನ್ನ ಶಾಪ ಎಲ್ಲಿದೆಯೋ, ಬ್ರಹ್ಮದೇವರೇ ನೀವು ಶಾಪ ಕೊಟ್ಟಿದ್ದೀರಿ, ನಾನು ಅವರಿಗೆ ಏನಾದರೂ ಅದರ ಪರಿಹಾರನೋ ಅಥವಾ ಬೇರೆ ಯಾವುದಾದ್ರೂ ಅವರಿಗೆ ವರನೋ ಕೊಡ್ಬೋದೋ ಬೇಡವೋ, ನಿಮಗೆ ಗಂಡ ಸಿಗಲಿ ಗಂಡ ಸಿಗಲಿ ಗಂಡ ಸಿಗಲಿ, ಅವರು ಗಂಡ ಕೇಳಿದ್ರು ಇವರು ಗಂಡ ಕೊಟ್ಟು ಬಿಟ್ಟರು ಅಂತ ಹೇಳಿದರೆ, ಮೊದಲು ಇವರಿಗೆ ಇನ್ನು ಬ್ರಹ್ಮದೇವರು ಶಾಪ ಕೊಟ್ಟಿದ್ದಾರೆ ಅಂತ ಆದಮೇಲೆ ಪುನಃ ಬ್ರಹ್ಮದೇವರ ಹತ್ರ ಕೇಳದೆ ಯಾವ ಶಾಪವನ್ನು ಕೊಡಬಾರ್ದಲ್ವಾ? ಸೊ ಹೇಗೆ ಕೊಟ್ಟದ್ದು? ಮತ್ತು ಶಪ್ತಾನಾಂ ನನ್ನಿಂದ ಶಾಪಗ್ರಸ್ತರು, ಶಪ್ತಾನಾಂ ಶಾಪಕ್ಕೆ ಒಳಗಾದವರು ಯಾರು? ದೇವೀನಾಂ ಈ ದೇವಿಯರು. ಮಯ ಅವಿಚಾರ್ಯ ವಿಚಾರ ಮಾಡದೆ, ಅವಿಚಾರ್ಯ. ಸೊ ವಿಚಾರ ಮಾಡಬೇಕಿತ್ತಲ್ವ ನನ್ನ ಜೊತೆಗೆ ಮೊದಲು ಅವರ ಬಗ್ಗೆ ಏನಾದರೂ ಮಾಡಬೇಕಿದ್ರೆ ನನ್ನ ಹತ್ರ ವಿಚಾರ ಮಾಡಬೇಕಿತ್ತು. ಯಾಕಂತ ಹೇಳಿದ್ರೆ ನನ್ನಿಂದ ಶಾಪಕ್ಕೆ ಒಳಗಾದವರು. ನಾನು ಏನು ಮಾಡೋದಿದ್ರು ಬ್ರಹ್ಮದೇವರ ಹತ್ರ ಕೇಳಿಕೊಳ್ತೇನೆ ಅಂತ ಹೇಳ್ಕೊಂಡು ಅಷ್ಟು ಒಂದು ಏನು ವಿವೇಕ ಬೇಕಿತ್ತಲ್ವ. ಮಯ ಅವಿಚಾರ್ಯ ಯತಃ ಅಂದರೆ ಏನು ಅಹಂಕಾರನೋ ಅಜ್ಞಾನನೋ ಅದು ಪ್ರಮಾದವೋ ಏನಂತ ಗೊತ್ತಾಗೋದಿಲ್ಲ, ಅಂತೂ ನಿನ್ನಿಂದ ದೊಡ್ಡ ತಪ್ಪಾಗಿದೆ. ಯತಃ ಯಾವ ಕಾರಣದಿಂದ ಈ ತಪ್ಪನ್ನು ಮಾಡಿದ್ದೀಯೋ, ಪತಿಯೋಗ ವರಂ ಪ್ರಾದಾಹ ನ ಅವಾಪ್ಸ್ಯತಿ ತತಪ್ರಿಯಾಂ. ನೀನು ಅವರಿಗೆ ಎಲ್ಲರಿಗೂ ಕೂಡ ಏನು ಅಂತೇಳಿದರೆ ಗಂಡ ಸಿಗಲಿ ಗಂಡ ಸಿಗಲಿ ಗಂಡ ಸಿಗಲಿ ಗಂಡ ಸಿಗಲಿ ಗಂಡ ಸಿಗಲಿ ಅಂತ ಹೇಳಿದ್ದೀಯಾ ಅಂತೇಳಿದರೆ ಶಚೀದೇವಿಗೂ ಗಂಡ ಸಿಗಲಿ ಆಯಿತು, ಶ್ಯಾಮಲಾದೇವಿಗೂ ಗಂಡ ಸಿಗಲಿ ಆಯಿತು, ಉಷಾದೇವಿಗೆ ಗಂಡಂದಿರು ಸಿಗಲಿ ಅಂತ ಆಯಿತು, ಆಮೇಲಿಂದ ಭಾರತೀ ದೇವಿಗೆ ಗಂಡ ಸಿಗಲಿ ಅಂತ ಆಯಿತು.
ಆದರೆ ಇನ್ನೊಬ್ಬಳು ದೇವಿಗೂ ಗಂಡ ಸಿಗಲಿ ಅಂತ ಹೇಳಿಬಿಟ್ಟಿದ್ದೀಯಲ್ವಾ? ಯಾರಿಗೆ? ಉಮಾದೇವಿಗೆ ಕೂಡ ಗಂಡ ಸಿಗಲಿ ಅಂತ ಹೇಳಿದ್ದು. ಗಂಡ ಯಾರು? ನೀನೇ. ಆದರೆ ಸಿಗುವುದಿಲ್ಲ. ನೀನು ನನ್ನ ಹತ್ರ ಕೇಳದೆ ವರ ಕೊಟ್ಟದ್ದಲ್ವಾ, ಗಂಡ ಸಿಗಲಿ ಗಂಡ ಸಿಗಲಿ ಅಂತೇಳಿ. ನಿನಗೆ ಸಂಬಂಧಪಟ್ಟದ್ದು ಏನಿದೆ ಉಮಾದೇವಿ, ಅಲ್ಲಿ ನಿನ್ನನ್ನು ನಾನು ಸುಳ್ಳು ಮಾಡ್ತೇನೆ. ಯಾಕಂದರೆ ನನ್ನನ್ನು ಕೇಳದೆ ನಾನು ಅವರಿಗೆ ಶಾಪ ಕೊಟ್ಟದ್ದು, ಆ ಶಾಪ ನಡೀತಾ ಇದೆ. ಅವರಿಗೆ ವರ ಕೊಡುವಾಗ ನನ್ನತ್ರ ಕೇಳಿಕೊಂಡು ವರ ಕೊಡಬೇಕಂತ ವಿವೇಕ ನಿನ್ನತ್ರ ಇರಲಿಲ್ಲ. ಅಂದರೆ ನೀನದೊಂದು ದೊಡ್ಡ ಪ್ರಮಾದ, ತಪ್ಪು ಮಾಡಿದ್ದಿ. ಆ ತಪ್ಪಿಗೋಸ್ಕರ ಎಲ್ಲಿ ನೀನು ನಿನಗೆ ಸಂಬಂಧಪಟ್ಟದ್ದು ಯಾರು? ಉಮಾದೇವಿ. ಉಮಾದೇವಿಗೆ ಗಂಡ ಸಿಗಲಿ ಅಂದರೆ ನೀನು ಸಿಗಬೇಕಿತ್ತು, ನೀನು ಸಿಗುವುದಿಲ್ಲ, ನಿನಗೆ ಉಮಾದೇವಿ ಸಿಗುವುದಿಲ್ಲ. ಅಂದರೆ ನಿನ್ನ ವರ ಏನಿದೆ ಅದನ್ನು ನಾನು ಸುಳ್ಳು ಮಾಡ್ತೇನೆ. ಯಾಕಂತೇಳಿದರೆ ರುದ್ರದೇವರಿಗಿಂತ ಮೇಲೆ ಅಲ್ವ ಬ್ರಹ್ಮದೇವರು. ಬ್ರಹ್ಮದೇವರಿಗೆ ಸಿಟ್ಟು ಬಂದುಬಿಡ್ತು, ಮೇಲಿನವರನ್ನು ಕೇಳದೆ ಕೆಳಗಿನವರು ಹೇಗೆ ವರ ಕೊಟ್ಟದ್ದು ಅಂದರೆ. ಈಗ ಸುಮ್ಮನೆ ಅಂದರೆ ಬ್ರಹ್ಮದೇವರಿಗೆ ಸಂಬಂಧ ಪಡದೇ ಇರುವಂಥದ್ದು ಯಾರಿಗಾದರೂ ಕೊಡ್ಬೋದಿತ್ತು. ಇದು ಬ್ರಹ್ಮದೇವರಿಗೆ ಸಂಬಂಧಪಟ್ಟವರು ಅವರ ಶಾಪದಲ್ಲಿ ಶಾಪವನ್ನು ಹೊಂದಿ ಆ ಶಾಪವನ್ನು ಅನುಭವಿಸ್ತಾ ಇದ್ದಾರೆ. ಅವರಿಗೆ ವರ ಕೊಡುವಾಗ ಬ್ರಹ್ಮದೇವರ ಹತ್ರ ಒಂದು ಮಾತು ಕೇಳಬೇಕಿತ್ತು, ಕೇಳಲಿಲ್ಲ ಅನ್ನುವಂಥದ್ದು ದೊಡ್ಡ ಪ್ರಮಾದ ಮಾಡಿದ ಕಾರಣ ಉಮಾದೇವಿಗೆ ಗಂಡ ಸಿಗಲಿ ಅಂತ ಎಲ್ಲರ ಒಟ್ಟಿಗೆ ಉಮಾದೇವಿಗೂ ವರ ಕೊಟ್ಟಿದ್ದೀಯಲ್ಲ, ಉಮಾದೇವಿಗೆ ಗಂಡ ಸಿಗಲಿ ಅನ್ನುವಂಥ ಆ ವರವನ್ನು ನಾನು ಸುಳ್ಳಾಗಿಸ್ತೇನೆ. ಉಮಾದೇವಿಗೆ ಗಂಡ ಸಿಗುವುದಿಲ್ಲ, ನಿನಗೆ ಹೆಂಡತಿ ಸಿಗುವುದಿಲ್ಲ. ಪತಿಯೋಗ ವರಂ ಪ್ರಾದಾಹ, ಉಮಾದೇವಿಗೆ ಪತಿಯೋಗವಾದ ವರವನ್ನು, ಪತಿಯೋಗ ವರಂ ಪ್ರಾದಾಹ ನೀನು ಕೊಟ್ಟಿದ್ದಿ. ನ ಅವಾಪ್ಸ್ಯತಿ ತತಃ ಪ್ರಿಯಾಂ, ನ ಅವಾಪ್ಸ್ಯತಿ ನಿನಗೆ ಅವಳು ಸಿಗುವುದಿಲ್ಲ. ನ ಅವಾಪ್ಸ್ಯತಿ, ನ ಅವಾಪ್ಸ್ಯತಿ ತತಃ ಪ್ರಿಯಾಂ. ಪ್ರಿಯಾ, ಪ್ರಿಯಾ ಅಂತೇಳಿದರೆ, ಪ್ರಿಯ ಅಂತೇಳಿದರೆ ಗಂಡ, ಪ್ರಿಯಾ ಅಂತೇಳಿದರೆ ಹೆಂಡತಿ. ಸೊ ಪ್ರಿಯಾಮ್ ಅಂತೇಳಿದರೆ ಹೆಂಡತಿಯನ್ನು ನ ಅವಾಪ್ಸ್ಯತಿ ಹೊಂದುವುದಿಲ್ಲ. ನೋಡಿ, ನೀವು ಪ್ರಿಯಾಮ್ ಇದ್ದದ್ದನ್ನು ಪ್ರಿಯಮ್ ಅಂತ ಓದಿಬಿಡ್ತೀರಿ. ಅದು ಏನಿದೆ ಪ್ರಿಯಮು ಪ್ರಿಯಾಮ್ ಒಂಚೂರು ಒಂಚೂರು ಆ ಕಡೆ ಈ ಕಡೆ ಆದ ಕೂಡಲೇ ಎಂಥದ್ದು ಅಂತ ಕೇಳಿದರೆ, ಪ್ರಿಯ ಅಂತೇಳಿದರೆ ಗಂಡ. ಸೊ ಇಲ್ಲಿ ಪ್ರಿಯಾಮ್ ಅಂತೇಳಿದರೆ ಹೆಂಡತಿಯನ್ನು ಹೊಂದುವುದಿಲ್ಲ ಅಂದರೆ, ಅರೆ ರುದ್ರದೇವ, ನೀನು ಹೆಂಡತಿಯಾದ ಉಮೆಯನ್ನು ಹೊಂದುವುದಿಲ್ಲ. ಒಂದು ವೇಳೆ ನೀವು ಪ್ರಿಯಂ ಅಂತ ಓದಿದರೆ ಉಮೆ ತನ್ನ ಗಂಡನಾದ ರುದ್ರದೇವರನ್ನು ಹೊಂದುವುದಿಲ್ಲ ಅಂತ ಸ್ವಲ್ಪ ಬೇರೆ, ಅಂದರೆ ವಿಷಯ ಸೇಮ್. ಉಮೆ ಗಂಡನನ್ನು ಹೊಂದುವುದಿಲ್ಲ ಅಂತ ಹೇಳುವುದು, ಅಥವಾ ರುದ್ರದೇವರು ಹೆಂಡತಿಯನ್ನು ಹೊಂದುವುದಿಲ್ಲ ಅಂತ ಹೇಳುವಂಥದ್ದು. ಅಂದರೆ ಒಟ್ಟಿನಲ್ಲಿ ವಿಷಯ ಒಂದೇ, ಆದರೆ ಹೇಳುವಾಗ ಬೇರೆ ಬೇರೆ ಅಲ್ವಾ. ನ ಅವಾಪ್ಸ್ಯತಿ ತತ ಪ್ರಿಯಾಂ, ಪ್ರಿಯಾ ಅಂತ ಹೇಳಿದ ಕಾರಣ ಹೆಂಡತಿಯನ್ನು, ಪ್ರಿಯಾಂ ಹೆಂಡತಿಯನ್ನು, ತತಃ ಆ ಕಾರಣದಿಂದ ನ ಅವಾಪ್ಸ್ಯತಿ ಹೊಂದುವುದಿಲ್ಲ. ಹೆಂಡತಿ ಯಾರು? ಉಮೆ. ಸೊ ನೀನು ಹೆಂಡತಿಯಾದ ಉಮೆಯನ್ನು ಹೊಂದುವುದಿಲ್ಲ. ಏನದು? ತತಃ ಆ ಕಾರಣದಿಂದ. ಅರೆ, ಆ ಕಾರಣದಿಂದ ಅಂದರೆ ಯಾವ ಕಾರಣದಿಂದ? ಮೊದಲು ಹೇಳಿದ್ದಾರೆ ಯತಃ, ಯಾಕೆ? ನಾನು ವರ ಕೊಟ್ಟಿದ್ದೇನೆ, ಶಾಪ ಕೊಟ್ಟಿದ್ದೇನೆ ಅವರಿಗೆ, ಆ ಶಾಪವನ್ನು ಅವರು ಅನುಭವಿಸ್ತಾ ಇದ್ದಾರೆ. ಅವರಿಗೆ ವರ ಕೊಡುವ ಮೊದಲು ನನ್ನ ಶಾಪ ಇದೆ ಅಲ್ವಾ ಅಂಥದ್ದನ್ನು ಯೋಚನೆ ಮಾಡಿ ನೀನು ವರ ಕೊಡಬೇಕಾಗಿತ್ತು. ನೀನು ಆ ವಿವೇಕವನ್ನು ಮಾಡಲಿಲ್ಲ. ಬ್ರಹ್ಮದೇವರು ಶಾಪ ಕೊಟ್ಟರೆ ಏನಾಯ್ತಂತೆ, ನಾನು ವರ ಕೊಟ್ಟು ಬಿಡ್ತೇನೆ. ಅರೆ, ಅದಕ್ಕೊಂದು ಕ್ರಮ ಅಂತ ಇಲ್ವಾ? ಅಂದರೆ ದೊಡ್ಡವರು ಒಂದು ಏನೋ ಒಂದು ಮಾಡಿದ್ದಾರಂತಾದರೆ ಅಲ್ಲಿ ಇಲ್ಲಿ ದೊಡ್ಡವರು ಏನೋ ಮಾಡಿದ್ದಾರೆ, ಆ ದೊಡ್ಡವರನ್ನು ಕೇಳಿಬಿಡ್ತೇನೆ, ಇದು ಹೇಗೆ, ಇದನ್ನು ನಾನು ಈಗ ನೀನು ಇಟ್ಟಿದ್ದೀರಲ್ಲ, ನಾನು ತೆಗಿಬೋದಾ ಅಂತ, ನಾನು ತೆಗೆದು ಬಿಡುದಾ, ಅವ್ರು ಇಟ್ಟದನ್ನು ನಾನು ತೆಗೆದು ಬಿಡುದು ಅಂತ ಹೇಳಿದರೆ ಅರ್ಥ ಇಲ್ವ ಅದಕ್ಕೆ? ಅಂತಹ ಅವಿವೇಕದ ಕೆಲಸ ಮಾಡಿದ್ದರಿಂದ ತತಃ ಅಂದರೆ ಅವಿವೇಕಿ ನೀನು, ಅವಿವೇಕದ ಕೆಲಸ ಅಂದರೆ ಪ್ರಮಾದ ಮಾಡಿದ್ಯಾ, ದೊಡ್ಡ ತಪ್ಪು ಮಾಡಿದ್ದೀಯಾ. ಆದ ಕಾರಣ ಉಮೆಗೆ ನೀನು ಏನು ವರ ಕೊಟ್ಟಿ? ಗಂಡ ಸಿಗಲಿ ಅಂತ. ಇಲ್ಲ, ಉಮೆಗೆ ಗಂಡ ಸಿಗುವುದಿಲ್ಲ, ನಿನಗೆ ಹೆಂಡತಿ ಸಿಗುವುದಿಲ್ಲ. ಸೊ ನ ಅವಾಪ್ಸ್ಯತಿ ತತ ಪ್ರಿಯಾಂ, ನಿನ್ನ ಪ್ರಿಯಾ ಅಂತ ಹೇಳಿದರೆ ಉಮೆ, ಉಮಾದೇವಿ, ಆ ಉಮಾದೇವಿಯನ್ನು ನೀನು ಪಡೆಯುವುದಿಲ್ಲ. ನ ಅವಾಪ್ಸ್ಯತಿ ಪಡೆಯುವುದಿಲ್ಲ. ಸೊ ಹಾಗೆ ಪತಿಯೋಗವರಂ ನೀನು ಪ್ರಾದಾಹ ಕೊಟ್ಟಿದ್ದೀಯಲ್ವ, ಸುಳ್ಳಾಯ್ತು ಈಗ. ಪತಿಯೋಗವರಂ ಪ್ರಾದಾಹ, ಉಮೆಗೆ ಗಂಡ ಸಿಗಲಿ ಅಂತ ನೀನು ಏನು ವರ ಕೊಟ್ಟಿದ್ಯೋ ಅದು ಸುಳ್ಳು, ಅದು ಸುಳ್ಳು ಮಾಡಿದ್ದೇನೆ ನಾನು ಅಂತ ಬ್ರಹ್ಮದೇವರು ಏನು ಈ ರೀತಿಯಲ್ಲಿ ಹೇಳಿಬಿಟ್ರು. ರುದ್ರದೇವರು ನೋಡ್ತಾನೆ ಇದ್ದಾರೆ, ಏನು ಮಾಡಲಿಕ್ಕಾಗ್ತದೆ, ಬ್ರಹ್ಮದೇವರು ಈ ರೀತಿ ಹೇಳಿಯೇ ಬಿಟ್ರಲ್ಲ ಅಂತ ಹೇಳ್ಕೊಂಡು ಆಮೇಲೆ ನೆಕ್ಸ್ಟ್ ಶ್ಲೋಕ ಆದಮೇಲೆ ಮತ್ತೆ ಇದರದ್ದು ಇದನ್ನು ಓದುವ. ನೆಕ್ಸ್ಟ್ ಶ್ಲೋಕವೆಂದರೆ
ಮಾನುಷ್ಯೇಷು ತತಃ ಪಶ್ಚಾತ್ ಭಾರತೀ ದೇಹ ನಿರ್ಗತಾಂ ಸ್ವಲೋಕೆ ಪ್ರಾಪ್ಸ್ಯಸಿ ಸ್ವಾರ್ಥೇ ವರೋಯಂ ತೇ ಮೃಷಾ ಭವೇತ್. 147ನೇ ಶ್ಲೋಕ. ಬ್ರಹ್ಮದೇವರು ಈ ರೀತಿ ಶಿವನಿಗೆ ನೀನು ಮನುಷ್ಯ ಜನ್ಮದಲ್ಲಿರತಕ್ಕಂಥ ನೀನು ಹೆಂಡತಿಯನ್ನು ಹೊಂದುವುದಿಲ್ಲ ಅಂತ ಶಾಪ ಕೊಟ್ಟ ಮೇಲೆ ಆಮೇಲೆ ಹೇಳ್ತಾರೆ, ಪಾರ್ವತಿ ದೇವಿಗೆ ಮನುಷ್ಯತ್ವ ನಿವೃತ್ತಿಯಾದ ಮೇಲೆ, ಅಂದ್ರೆ ಅವರು ಮೂಲ ರೂಪಕ್ಕೆ ಹೋದ ಮೇಲೆ ಭಾರತಿ ದೇಹದಿಂದ ಹೊರಟು ಹೋದ ಪಾರ್ವತಿ ದೇವಿಯನ್ನು ನೀನು ಕೈಲಾಸ ಪರ್ವತದಲ್ಲಿ ಹೊಂದುತ್ತಿ. ಈ ನಿನ್ನ ವರ ಅಂದರೆ ನಿನ್ನ ಗಂಡನನ್ನು ಎಲ್ಲೋ ದೇವಿಯೇ ಶೀಘ್ರದಲ್ಲಿ ಹೊನ್ನುತ್ತಿ ಅಂತ ನೀನು ಕೊಟ್ಟ ವರವು ನಿನ್ನ ವಿಷಯದಲ್ಲಿ ಮಾತ್ರ ವ್ಯರ್ಥವಾಗುವುದಂತ ಬ್ರಹ್ಮದೇವರು ಹೇಳ್ತಾರೆ.
ಮಾನುಷೇಷು ತತಃ ಪಶ್ಚಾತ್ ಭಾರತೀ ದೇಹ ನಿರ್ಗತಾಂ ಸ್ವಲೋಕೇ ಪ್ರಾಪ್ಸ್ಯಸಿ ಸ್ವಾರ್ಥೇ ವರೋಯಂ ತೇ ಮೃಷಾ ಭವೇತ್. ಮತ್ತೆ ಯಾವುದು ಮಾನುಷೇಷು ತತಃ ಪಶ್ಚಾತ್ ಅಂತೇಳಿದರೆ ಮನುಷ್ಯ ಜನ್ಮದಲ್ಲಿ ಇದ್ದಾರೆ ಇವರು. ಯಾರು? ಭಾರತೀ ದೇವಿ ಮತ್ತೆ ನಾಲ್ಕು ಜನ ದೇವಿಯರು, ಅದರಲ್ಲಿ ಉಮಾದೇವಿ ನಿನ್ನ ಹೆಂಡತಿ ಕೂಡ ಇದ್ದಾಳೆ. ಮಾನುಷೇಷು ತತಃ ಪಶ್ಚಾತ್ ಅಂತೇಳಿದರೆ ಈಗ ದ್ರೌಪದಿಯಾಗಿ ಹುಟ್ಟಿ ದ್ರೌಪದಿಯ ಒಳಗೆ ಬಾಕಿ ಅಂದರೆ ದ್ರೌಪದಿಯ ಒಳಗಿಂದ 5 ಜನ ದೇವಿಯರು, ದ್ರೌಪದಿ ಭಾರತೀ ದೇವಿಯೇ ದ್ರೌಪದಿ, ಆ ಭಾರತೀ ದೇವಿ ಅಲ್ಲದೆ ದ್ರೌಪದಿಗೆ ಇನ್ನೂ 4 ಜನ ದೇವಿಯರು ಒಳಗಿದ್ದಾರೆ ದ್ರೌಪದಿಯಲ್ಲಿ ಅಂತೇಳಿದರೆ ಅದರಲ್ಲಿ ಉಮಾದೇವಿ ಕೂಡ ಒಬ್ಬಳು. ಆ ಉಮಾದೇವಿಗೆ ಗಂಡ ಇಲ್ಲ. ನೀನು ಎಲ್ಲರಿಗೂ ಗಂಡ ಸಿಗಲಿ ಅಂತ ನೀನು ಹೇಳಿಬಿಟ್ಟಿದ್ದಿ, ಆದರೆ ಉಮಾದೇವಿಗೆ ಗಂಡ ಇಲ್ಲ. ಅಲ್ಲ, ಹಾಗಾದರೆ ಉಮಾದೇವಿಗೆ ಗಂಡ ಇಲ್ಲ ಅಂತ ಹೇಳಿದರೆ ಎಷ್ಟು ಸಮಯ ಗಂಡ ಇಲ್ಲ ಅಂತೇಳಿದರೆ ಇಡೀ ದ್ರೌಪದಿ ಪೂರ್ತಿ ಮಹಾಭಾರತ ಎಲ್ಲ ಆಗಿ ಅವರಿಗೆ ರಾಜ್ಯ ಸಿಕ್ಕಿ ಅವರು ರಾಜ್ಯವನ್ನು ಆಳಿ ಆಮೇಲಿಂದ ಪಾಂಡವರೆಲ್ಲ ಮೂಲ ರೂಪಕ್ಕೆ ಹೋಗ್ತಾರೆ. ಆಗ ದ್ರೌಪದಿ ದೇವಿಯು ಭಾರತೀ ದೇವಿ ಕೂಡ ಮೂಲ ರೂಪಕ್ಕೆ ಹೋಗುವಾಗ ಎಲ್ಲ ದೇವಿಯರೂ ಅವರವರ ಮೂಲ ರೂಪಕ್ಕೆ ಹೋಗ್ತಾರೆ. ಉಮಾದೇವಿ ಕೂಡ ತನ್ನ ಮೂಲ ರೂಪಕ್ಕೆ ಹೋಗ್ತಾಳೆ ಅಂತ ಹೇಳಿದ್ರೆ ಕೈಲಾಸಕ್ಕೆ ಹೋಗ್ತಾಳೆ. ಅಲ್ಲಿ ಮೂಲ ರೂಪದಲ್ಲಿರುವ ನಿನ್ನನ್ನು ಸೇರುವುದು ಬಿಟ್ಟರೆ ಮನುಷ್ಯ ರೂಪದಲ್ಲಿ ನೀನಿರುವಾಗ ನಿನ್ನನ್ನು ಎಂದೂ ಸೇರುವುದಿಲ್ಲ ಅಂತೇಳಿದರೆ ಮನುಷ್ಯ ರೂಪದಲ್ಲಿ ರುದ್ರದೇವರು ಇರುವುದು ಅಂತ ಹೇಳಿದರೆ ಅಶ್ವತ್ಥಾಮಾಚಾರ್ಯರಾಗಿರೋದು. ಅಶ್ವತ್ಥಾಮಾಚಾರ್ಯರು ಆ ಜನ್ಮ ಏನು ಬ್ರಹ್ಮಚಾರಿಯಾಗಿ ಅವರು ಚಿರಂಜೀವಿಯಾಗಿರ್ತಾರೆ. ಅಂದರೆ ಚಿರಂಜೀವಿಯಾಗಿ ಅಂತೇಳಿದರೆ ಪಾಂಡವರೆಲ್ಲ ಅವರೆಲ್ಲ ಮೂಲ ರೂಪಕ್ಕೆ ಸೇರಿದರು, ಅಶ್ವತ್ಥಾಮಾಚಾರ್ಯರು ಇರ್ತಾರೆ, ಅವರಿಗೆ ಇಲ್ಲ, ಬ್ರಹ್ಮಚಾರಿಯವರು ಎಷ್ಟು ಸಮಯ ಇರ್ತಾರೋ ಅಲ್ಲಿ ಮನುಷ್ಯ ಜನ್ಮದಲ್ಲಿರುವಂತಹ ರುದ್ರದೇವರಿಗೆ ಪಾರ್ವತಿ ಅನ್ನುವಂಥದ್ದು ಉಮಾದೇವಿ ಸಿಗುವುದೇ ಇಲ್ಲ. ಅಂದರೆ ಎಲ್ಲ ಪಾರ್ವತಿ ಭಾರತೀ ದೇವಿ ಯಾವಾಗ ಮೂಲ ರೂಪಕ್ಕೆ ಸೇರ್ತಾಳೋ, ಬಾಕಿ ಎಲ್ಲ ದೇವಿಯರು ಮೂಲ ರೂಪಕ್ಕೆ ಸೇರ್ತಾರೋ, ಆಗ ಮೂಲ ರೂಪದಲ್ಲಿರುವಂಥ ನಿನ್ನನ್ನು ಆ ಉಮಾದೇವಿ ಬಂದು ಸೇರ್ತಾಳೆ ವಿನಃ, ಅಂದರೆ ಕೈಲಾಸದಲ್ಲಿ ಭೂಲೋಕದಲ್ಲಿ ಉಮಾದೇವಿಗೆ ಗಂಡ ಇಲ್ಲ. ಅಂದರೆ ನೀನು ಹೇಳಿದ್ಯಲ್ವ ನಿನಗೆ ಗಂಡ ಸಿಗಲಿ ಅಂತ, ನಿನ್ನವರ ಸುಳ್ಳಾಯಿತು. ಮಾನುಷೇಷು ತತಃಪಶ್ಚಾತ್, ಮಾನುಷ ಜನ್ಮದಲ್ಲಿ ಈಗ ಎಲ್ಲ ಇದ್ದಾರೆ ಅವರು. ಯಾರೆಲ್ಲ ಇದ್ದಾರೆ?
ಭಾರತೀ ದೇವಿ ಅಂತೇಳಿದರೆ ಭಾರತೀ ದೇವಿಯ ದ್ರೌಪದಿ. ಸೊ ಭಾರತೀ ದೇವಿ ಜೊತೆಗೆ ಶ್ಯಾಮಲಾ ದೇವಿ, ಶಚಿ ದೇವಿ, ಆಮೇಲೆ ಉಷಾ, ಆಮೇಲೆ ಉಮಾ ಎಲ್ಲರೂ ಇದ್ದಾರೆ. ಮಾನುಷೇಷು ಇರುವಾಗ ತತಃ ಪಶ್ಚಾತ್, ಆವಾಗ ಉಮಾದೇವಿಗೆ ನೀನು ಸಿಗುವುದಿಲ್ಲ, ನಿಂಗೆ ಅವಳು ಸಿಗುವುದಿಲ್ಲ. ತತಃ ಪಶ್ಚಾತ್ ಆಮೇಲಿಂದ, ತತಃ ಪಶ್ಚಾತ್ ಆಮೇಲಿಂದ, ಪಶ್ಚಾತ್ ಆಮೇಲಿಂದ ಭಾರತೀ ದೇಹ ನಿರ್ಗತಾಂ, ಭಾರತಿಯು ತನ್ನ ಮನುಷ್ಯ ದೇಹವನ್ನು ಬಿಟ್ಟು ವಾಪಸ್ಸು ಬರುವಾಗ ಮೂಲ ರೂಪಕ್ಕೆ ಸೇರ್ತಾಳೆ ಭಾರತೀ ದೇವಿ. ಅಂದರೆ ದ್ರೌಪದಿ ದೇವಿಯ ಶರೀರದಲ್ಲಿರುವಂಥ ಎಲ್ಲ ದೇವಿಯರು ತಮ್ಮ ತಮ್ಮ ಮೂಲ ರೂಪಕ್ಕೆ ಸೇರ್ತಾರೆ, ಪಾಂಡವರು ಕೂಡ ತಮ್ಮ ಮೂಲ ರೂಪಕ್ಕೆ ಸೇರ್ತಾರೆ. ಆ ಸಮಯದಲ್ಲಿ ಭಾರತಿ ದೇಹ ನಿರ್ಗತಾಂ, ಹೊರಟು ಬರುವಾಗ ಮೂಲ ರೂಪವನ್ನು ಸೇರುವಾಗ ಆಗ ಸ್ವಲೋಕೆ ಪ್ರಾಪ್ಸ್ಯಸಿ, ಉಮಾದೇವಿ ಸ್ವಲೋಕವನ್ನು ಅಂತೇಳಿದರೆ ನೀನೆಲ್ಲಿದ್ದಿ? ಕೈಲಾಸದಲ್ಲಿ ಇರ್ತಿ. ಕೈಲಾಸದಲ್ಲಿ ಬಂದು ನಿನ್ನನ್ನು ಸೇರ್ತಾಳೆ. ಸ್ವಲೋಕೆ ಪ್ರಾಪ್ಸ್ಯಸಿ ಸ್ವಾರ್ಥೇ ಅಂದರೆ ನಿನಗೆ ನಾನು ಶಾಪ ಕೊಟ್ಟಿದ್ದೇನೆ ಮನುಷ್ಯನಾಗಿ ಹುಟ್ಟು ಅಂತ, ನೀನು ಅಶ್ವತ್ಥಾಮಾಚಾರ್ಯನಾಗಿ ಹುಟ್ಟುತ್ತಿ, ನೀನು ದ್ರೋಣಾಚಾರ್ಯರ ಮಗನಾಗಿ. ಸ್ವ ಅರ್ಥೆ ಅಂದರೆ ಅಶ್ವತ್ಥಾಮಾಚಾರ್ಯನಾಗಿ ನೀನಿರುವಾಗ ನಿನ್ನ ವಿಷಯದಲ್ಲಿ ಸ್ವ ಅರ್ಥೆ, ಬಾಕಿದವರಿಗೆಲ್ಲ ನೀನು ಗಂಡ ಸಿಗಲಿ ಗಂಡ ಸಿಗಲಿ ಅಂತ ಹೇಳಿದ್ದು ನಾನು ಏನು ಮಾತಾಡೋದಿಲ್ಲ. ನಿನ್ನ ವಿಷಯದಲ್ಲಿ ಸ್ವ ಅರ್ಥೇ ವರೋಯಂ, ನೀನು ಕೊಟ್ಟಿರುವ ವರ ತೇ ಮೃಷಾ ಭವೇತ್, ನಿನಗೆ ಇಲ್ಲ, ಮೃಷಾ ಭವೇತ್, ನಿನಗೆ ಸುಳ್ಳಾಯ್ತದು. ಯಾಕಂದರೆ ನೀನು ಅವಿವೇಕತನವನ್ನು ತೋರಿಸಿದ್ದೀ. ಏನಂತೇಳಿದರೆ ಒಂದು ಅಲ್ಲಿ ಹೇಳಿದಿ, ವಾಯುದೇವರನ್ನು ಬೀಳಿಸಿಬಿಟ್ಟಿದ್ದೇನೆ. ಯಾಕೆ ವಾಯುದೇವರು ತಿರಸ್ಕಾರ ಮಾಡಿದ್ದಾರೆ ನಿನ್ನ ಹಾಗೆ? ಅರೆ ದೇವೇಂದ್ರ, ನೀನು ಹೋಗಿ ಭೂಮಿಯಲ್ಲಿ ಬೀಳು ಅಂತ ದೇವೇಂದ್ರನಿಗೆ ಹೇಳುವಾಗ ದೇವೇಂದ್ರನಿಗೆ ಏನು ಹೇಳಿದಿ ನೀನು? ನೋಡು, ಆ ಪರ್ವತವನ್ನು ಎತ್ತಿ ನೋಡು, ಅಲ್ಲಿ ಬಾಕಿ ಬಾಕಿ ಉಳಿದ ದೇವತೆಗಳು ಇದ್ದಾರೆ, ಅವರು ನನಗೆ ತಿರಸ್ಕಾರ ಮಾಡಿದ ಕಾರಣ ಅವರನ್ನೆಲ್ಲ ನಾನು ಬೀಳಿಸಿದ್ದೇನೆ ಅಂತ. ದೇವೇಂದ್ರ ಎತ್ತಿ ನೋಡಿದ, ಹೌದು ಅಲ್ಲಿ ಇದ್ದಾರೆ. ಆದರೆ ಅವರಲ್ಲಿ ಇದ್ದಾರೆ ಹೌದು, ಅವರು ಮನುಷ್ಯರಾಗಿ ಹುಟ್ಟಲಿಕ್ಕೆ ಅವರು ಮಂತ್ರಾಲೋಚನೆ ಮಾಡ್ತಾ ಇದ್ದಾರೆ ಹೌದು, ಅದು ಇನ್ನೊಂದು ಬೇರೆ ಯಾವುದೋ ಒಂದು ವರದ ಶಾಪದ ಈ ಪ್ರಕಾರ ಅವರು ಹುಟ್ಟಬೇಕು, ಅವರು ಹುಟ್ಟುತ್ತಾ ಇದ್ದಾರೆ. ಆದರೆ ನೀನು ಹೇಳಿದ್ದು ತಪ್ಪು, ಸುಳ್ಳಲ್ವಾ? ವಾಯುದೇವರನ್ನು ಬೀಳಿಸಿದ್ದೇನೆ ಅಂತ ನೀನು ಯಾರು ಬೀಳಿಸಲಿಕ್ಕೆ ವಾಯುದೇವರನ್ನು? ಆ ತಪ್ಪು ಮಾಡಿದ್ದಕ್ಕೆ ಏನಾಗಿದೆ, ನಿನಗೆ ನಾನು ಮನುಷ್ಯ ಜನ್ಮ ಕೊಟ್ಟಿದ್ದೇನೆ, ನೀನು ಮನುಷ್ಯ, ನೀನು ಹೋಗಿ ಮನುಷ್ಯನಾಗಿ ಬೀಳು, ಅಶ್ವತ್ಥಾಮಾಚಾರ್ಯನಾಗಿ ಹುಟ್ಟು ಅಂತ ಆಯಿತು. ಆಮೇಲಿಂದ ನೀನು ನನ್ನ ಹತ್ರ ಕೇಳದೆ, ಅಂದರೆ ಯಾವ ದೇವಿಯರ ಬಗ್ಗೆ ನನ್ನ ಶಾಪ ಇದೆಯೋ ಅವರಿಗೆ ವರ ಕೊಡುವ ಮೊದಲು ನನ್ನ ಹತ್ರ ಕೇಳಬೇಕಿತ್ತು, ಕೇಳಲಿಲ್ಲಲ್ಲ. ಅದಕ್ಕೆ ಬಾಕಿದ್ದವರು ಎಲ್ಲ ಏನು ಪತಿ ಸಿಗಲಿ ಅನ್ನುವಂಥದ್ದು ತೊಂದರೆ ಇಲ್ಲ. ನಿನ್ನ ವಿಷಯದಲ್ಲಿ ಸ್ವಾರ್ಥೆ, ನಿನ್ನ ವಿಷಯದಲ್ಲಿ ಅಯಂ ವರಹ, ನೀನು ಕೊಟ್ಟದ್ದು ವರ ಯಾರಿಗೆ? ಉಮಾದೇವಿಗೆ ಗಂಡ ಸಿಗಲಿ, 5 ಜನರಿಗೆ ಕೊಟ್ಟಿದೆಯಲ್ಲ, ಉಮಾದೇವಿಗೆ ಸಿಕ್ಕಿದೆ ಆ ವರ. ಆದರೆ ವರೋ ಅಯಂ, ಆ ವರವು ಮೃಷಾ ಭವೇತ್, ಸುಳ್ಳಾಗಲಿ ಅಂತ ಸಿಟ್ಟಿನಲ್ಲಿ ಬ್ರಹ್ಮದೇವರು ಈ ರೀತಿ ಏನು ಮಾಡಿದರು? ಶಾಪ ಕೊಟ್ಟು ಬಿಟ್ಟಿದ್ದಾರೆ. ಸೊ ಏನಾಯ್ತದು ಇವಾಗ? ತಥೋ ವರೇಣ್ಯಂ ಎಲ್ಲಿಂದ ಅದಲ್ಲ, ಇದು ಮತ್ಶಪ್ತ. ಸೊ ನಾನು ಶಪಿಸಿದ ಈ ದೇವಿಯರಿಗೆ ಮತ್ಶಪ್ತಾನಾಂ ದೇವೀನಾಂ ನನ್ನೊಂದಿಗೆ ವಿಚಾರ ಮಾಡದೆ ಮಯ ಅವಿಚಾರ್ಯ ಯತಃ ನೀನು ಅವರಿಗೇನು ವರ ಕೊಟ್ಟಿದ್ದಿ? ಪತಿಯೋಗ ವರಂ ಪ್ರಾದ, ನೀನು ಕೊಟ್ಟು ಬಿಟ್ಟಿ, ನಿಮಗೆ ಗಂಡ ಸಿಗಲಿ ಗಂಡ ಸಿಗಲಿ ಅಂತ. ಆದ್ದರಿಂದ ನೀನು ಮನುಷ್ಯ ದೇಹದಲ್ಲಿ ನಿನಗೆ ಏನಾಯಿತು? ನಾ ಅವಾಪ್ಸ್ಯತಿ ತತಃ ಪ್ರಿಯಾಂ, ನಿನ್ನ ಪ್ರಿಯೆ, ಪ್ರಿಯಾ ಅಂತ ಹೇಳಿದರೆ ಹೆಂಡತಿ, ನಿನ್ನ ಹೆಂಡತಿ ಯಾರು? ಉಮಾದೇವಿ, ನಿನಗೆ ಸಿಗುವುದಿಲ್ಲ. ಅಂದರೆ ನಿನ್ನ ನಾನು ಮನುಷ್ಯ ಜನ್ಮದಲ್ಲಿ ಹೋಗಿ ಬೀಳು, ಅಶ್ವತ್ಥಾಮಾಚಾರ್ಯನಾಗಿ ಹುಟ್ಟು ಅಂತ ನಿನಗೆ ನಾನು ಈಗ ಶಾಪ ಕೊಟ್ಟಿದ್ದೇನೆ ಅಂತ ಹೇಳಿದರೆ ಮನುಷ್ಯ ಜನ್ಮದಲ್ಲಿ ಉಮಾದೇವಿ ನಿನಗೆ ಸಿಗಬೇಕು ನಿನ್ನ ವರದ ಪ್ರಕಾರ, ಆದರೆ ಸಿಗುವುದಿಲ್ಲ ನಿನಗೆ. ನೀನು ನಿನ್ನ ಮನುಷ್ಯ ಜನ್ಮದಲ್ಲಿ ನಿನ್ನ ಪ್ರಿಯೆಯಾದ ಉಮಾದೇವಿಯನ್ನು ಹೊಂದುವುದಿಲ್ಲ. ನ ಅವಾಪ್ಸ್ಯಸಿ. ಅನಂತರ ಅಂದರೆ ಹೊಂದುವುದಿಲ್ಲ ಅಂತ ಹೇಳಿದ ಮೇಲೆ ಯಾವಾಗ ಹೊಂದುವುದು ಅಂತ ಒಂದು ಆಗಬೇಕಲ್ಲ. ಅಂದರೆ ಯಾವಾಗ ಅಂತ ಹೇಳಿದರೆ ಮಾನುಷೇಷು, ಈ ಮಾನುಷ ಜನ್ಮ ಪೂರ್ತಿ ಆದ ಮೇಲೆ ಭಾರತೀ ದೇವಿ ಮೂಲ ರೂಪಕ್ಕೆ ಬಂದು ಸೇರ್ತಾಳೆ. ಭಾರತೀ ದೇವಿಯು ದೇಹದಿಂದ ಹೊರಬರುವ, ಅಂದರೆ ಭಾರತೀ ದೇವಿ ಹೊರಗೆ ಬರ್ತಾಳೆ, ಬಾಕಿ ಎಲ್ಲ ದೇವಿಯರು ಹೊರಗೆ ಬರ್ತಾರೆ. ಸೊ ಭಾರತೀ ದೇಹ ನಿರ್ಗತ, ಆವಾಗ ನಿನ್ನ ಉಮಾದೇವಿ ಕೂಡ ಬಂದು ಮೂಲ ರೂಪಕ್ಕೆ ಸೇರ್ತಾಳೆ. ಆವಾಗ ಮೂಲ ರೂಪದಲ್ಲಿ ಸೇರ್ತಾಳೆ ವಿನಃ ಮನುಷ್ಯ ರೂಪದಲ್ಲಿ ಎಂದೂ ಸೇರುವುದಿಲ್ಲ. ನಿನ್ನ ಪತ್ನಿಯನ್ನು ನಿನ್ನ ಲೋಕದಲ್ಲಿ ಮೂಲ ರೂಪದಲ್ಲಿ ನೀನು ಹೊಂದುತ್ತಿ ಅಷ್ಟೇ. ಸ್ವಲೋಕೆ ಪ್ರಾಪ್ಸ್ಯಸಿ, ನಿನ್ನ ಲೋಕ ಯಾವುದು? ಕೈಲಾಸ. ಕೈಲಾಸದಲ್ಲಿ ಇರುವ ರೂಪ ಯಾವುದು? ಮೂಲ ರೂಪ. ಮೂಲ ರೂಪಕ್ಕೆ ಉಮಾದೇವಿ ಬಂದು ಅಲ್ಲಿ ನಿನ್ನನ್ನು ಸೇರ್ತಾಳೆ. ಅಂದರೆ ಮನುಷ್ಯ ಲೋಕದಲ್ಲಿ ಉಮಾದೇವಿ ಆ 5 ಜನ ದೇವಿಯರೊಟ್ಟಿಗೆ ಅಲ್ಲಿ ಇರ್ತಾಳೆ, ಅವಳಿಗೆ ಗಂಡ ಇಲ್ಲ, ನಿನಗೆ ಹೆಂಡತಿ ಇಲ್ಲ. ಯಾಕೆ? ನಿನ್ನ ಅವಿವೇಕದಿಂದಾಗಿ. ಪಾಪ ರುದ್ರದೇವರ ಅವಿವೇಕದಿಂದಾಗಿ, ಪ್ರಮಾದದಿಂದಾಗಿ ಉಮಾದೇವಿಗೂ ಗಂಡ ಇಲ್ಲ ಅಂತಾಯ್ತು. ಅಂತ ಹೇಳಿದರೆ ಗಂಡ ಹೆಂಡತಿಯರಲ್ಲಿ ಯಾರಾದರೂ ಒಬ್ಬರು ತಪ್ಪು ಮಾಡಿದರೆ ಇನ್ನೊಬ್ಬರಿಗೂ ಶಿಕ್ಷೆ ಅನುಭವಿಸಬೇಕಾಗ್ತದೆ ಅನ್ನುವಂಥದ್ದು. ಅನಂತರ ಭಾರತೀ ದೇಹದಿಂದ ಹೊರಬರುವ ನಿನ್ನ ಪತ್ನಿಯನ್ನು ನೀನು ನಿನ್ನ ಲೋಕದಲ್ಲಿ ಮೂಲ ರೂಪದಲ್ಲಿ ಪಡೆಯುವಿ, ಪ್ರಾಪ್ಸ್ಯಸಿ.
ನಿನ್ನ ವಿಷಯದ ಮಟ್ಟಿಗೆ ಸ್ವ ಅರ್ಥೇ, ನಿನ್ನ ವಿಷಯದ ಮಟ್ಟಿಗೆ ಉಮಾದೇವಿ ನಿನ್ನ ಹೆಂಡತಿ, ನಿನ್ನ ವಿಷಯದಲ್ಲಿ ಅವಳು ಗಂಡನನ್ನು ಪಡೆಯುವುದು, ನೀನು ಹೆಂಡತಿಯನ್ನು ಪಡೆಯುವುದು ನಾನು ಸುಳ್ಳು ಮಾಡಿಬಿಟ್ಟೆ. ನಿನ್ನ ವಿಷಯದ ಮಟ್ಟಿಗೆ ಈ ನಿನ್ನ ವರ ಸುಳ್ಳಾಗಲಿ. ಪಾರ್ವತಿ ಮೊದಲಾದ ನಾಲ್ವರಿಗೆ ಪರಪುರುಷ ಸಂಯೋಗವಾಗುವಂತೆ ಬ್ರಹ್ಮದೇವರ ಶಾಪವಿದ್ದ ವಿವರ ಮೊದಲು ಬಂದಿತ್ತು. ಏನಂತ ಇದೆ, ಪರಪುರುಷ ಸ್ಪರ್ಶವಾಗಲಿ ಅಂತ. ಅದಕ್ಕವರು ಹೋಗಿ ಏನು ಮಾಡಿದರು, ಭಾರತೀ ದೇವಿ ಹತ್ರ ಎಲ್ಲ ವಿಚಾರ ಮಾಡಿ ಅವರಿಗೆ ತಪಸ್ಸು ಮಾಡಿ ಅವಳನ್ನು ಮೆಚ್ಚಿಸಿ, ನೀನು ಹುಟ್ಟಬೇಕು ಮನುಷ್ಯರಾಗಿ, ನಿಮ್ಮ ಜೊತೆಗೆ ನಾವಿರ್ತೇವೆ. ಸೊ ನಾವು ಏನಾದರೂ ಸ್ವಲ್ಪ ಪ್ರಮಾದ ಮಾಡಿದರೂ ಕೂಡ ಭಾರತೀ ದೇವಿಯನ್ನು ನೋಡಿದ ಮೇಲೆ ಎಲ್ಲ ನಮ್ಮದು ಎಲ್ಲ ನಾವು ನೆಟ್ಟು ಆಗಿಬಿಡ್ತೇವೆ, ಸರಿ ಇರ್ತೇವೆ ನಾವು. ಆದ್ದರಿಂದ ನೀನು ಹುಟ್ಟಬೇಕು, ಇಲ್ಲದಿದ್ದರೆ ಭಾಳ ಕಷ್ಟ ಮನುಷ್ಯ ಜನ್ಮದಲ್ಲಿ ಪರಪುರುಷ ಸ್ಪರ್ಶ ಅಂತೆ, ಸ್ಪರ್ಶ ಆದರೆ ಮುಗಿದೋಯ್ತು. ಅದಕ್ಕೋಸ್ಕರ ಆ ಎಲ್ಲ ವ್ಯವಸ್ಥೆ ಮಾಡಿಕೊಂಡ್ರು. ಇಷ್ಟೆಲ್ಲ ವ್ಯವಸ್ಥೆ ಇರುವಾಗ ಆ ಬಗ್ಗೆ ಸರಿಯಾಗಿ ವಿಚಾರ ಮಾಡದೆ, ಬ್ರಹ್ಮದೇವರೊಂದಿಗೆ ಸಮಾಲೋಚಿಸದೆ ಪತಿಪ್ರಾಪ್ತಿ ರೂಪವಾದ ವರವನ್ನು ನೀನು ನೀಡಿದ್ದೀ, ಬ್ರಹ್ಮದೇವರಿಗೆ ಮಾಡಿದ್ದಿದು ಅಪಚಾರ ಅಲ್ವಾ? ಆದ್ದರಿಂದಾಗಿ ಆ ದೇಹದಲ್ಲಿನ ಪಾರ್ವತಿಯೊಂದಿಗೆ ಶಿವನ ಅವತಾರವಾದ ರುದ್ರದೇವರು ಮನುಷ್ಯನಾಗಿ ಹುಟ್ಟಿದ್ದ ಅಂತೇಳಿದರೆ ಅಶ್ವತ್ಥಾಮಾಚಾರ್ಯರಾಗಿ ಅವರಿಗೆ ವಿವಾಹ ಆಗಲೇ ಇಲ್ಲ, ಆ ಜನ್ಮ ಬ್ರಹ್ಮಚಾರಿಯಾಗಿಯೇ ಇರಬೇಕಾಯಿತು ಎಂದು ತಿಳಿಯಬೇಕು. ಶಿವ ನೀಡಿದ ವರವನ್ನು ಇತರ ದೇವತಾ ಸ್ತ್ರೀಯರ ಬಗ್ಗೆ ಸತ್ಯವಾಗುವಂತೆ ಅನುಗ್ರಹಿಸಿದ ಬ್ರಹ್ಮದೇವರು ಶಿವನ ಮಟ್ಟಿಗೆ ಮಾತ್ರ ಆ ವರ ವಿಫಲವಾಗುವಂತೆ ಮಾಡಿದರು. ಸ್ವ ಅರ್ಥೇ, ನಿನ್ನ ವಿಷಯದಲ್ಲಿ ನಿನ್ನ ಹೆಂಡತಿಯನ್ನು ಮನುಷ್ಯ ರೂಪದಲ್ಲಿ ನೀನು ಹೊಂದುವುದಿಲ್ಲ. ಉಮಾದೇವಿ ಮನುಷ್ಯ ರೂಪದಲ್ಲಿ ತನ್ನ ಗಂಡನಾದ ರುದ್ರದೇವರನ್ನು ಹೊಂದುವುದಿಲ್ಲ. ಸೊ ಹೀಗೆ ಶಿವನ ಮಟ್ಟಿಗೆ ಮಾತ್ರ ಆ ರುದ್ರದೇವರ ಮಟ್ಟಿಗೆ ಮಾತ್ರ ಆ ರುದ್ರದೇವರೇ ಕೊಟ್ಟ ವರ ವಿಫಲವಾಗುವಂತೆ ಸುಳ್ಳಾಗುವಂತೆ ಮಾಡಿದರು. ವಾಯುದೇವರು ಶಿವನಿಗೆ ರುದ್ರದೇವರಿಗೆ ಅಪಚಾರ ಮಾಡಿದರು. ಶಿವ ಹೇಳಿದ ಮಾತು ಸುಳ್ಳಾಗಿ ಅದು ವಾಯುದೇವರಿಗೆ ಶಿವನೇ ಮಾಡಿದ ಅಪಚಾರವಾಯಿತು. ವಾಯುದೇವರನ್ನು ನಾನು ಬೀಳಿಸಿಬಿಟ್ಟಿದ್ದೇನೆ ನೋಡು, ಆ ಪರ್ವತದ ಅಡಿಯಲ್ಲಿದ್ದಾರೆ ಅಂತ ಹೇಳ್ಕೊಂಡು ದೇವೇಂದ್ರ ಪರ್ವತವನ್ನು ಎತ್ತಿ ನೋಡುವಾಗ ಹೌದು ವಾಯುದೇವರಿದ್ದಾರೆ. ಏನು ತಿಳ್ಕೊಂಡ ದೇವೇಂದ್ರ? ಓ, ವಾಯುದೇವರನ್ನು ರುದ್ರದೇವರು ಬೀಳಿಸಿದ್ದ, ಆಗ್ತದ ಅವರಿಂದ ಅಂತ ಅವನಿಗೆ ಸಂದೇಹ ಆಗಲೇ ಬಂದಿತ್ತು. ಸೊ ಏನು ಮಾಡು, ಸುಮ್ಮನೆ ಇದ್ದ. ಆಯ್ತಲ್ಲ, ಹೌದು, ಬ್ರಹ್ಮದೇವರು ನೋಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಏನಪ್ಪ, ವಾಯುದೇವರನ್ನೇ ನೀನು ಅಪಚಾರ ಮಾಡಿದ್ದೀಯಲ್ವ, ನೀನು ಹೋಗಿ ಬೀಳು ಅಂತ ಅಶ್ವತ್ಥಾಮಾಚಾರ್ಯರಾಗಿ ಬಿದ್ದರು. ಬಿದ್ದರೆ ಅಲ್ಲಿ ಏನು ವರ ಕೊಡುವಾಗ ಯೋಚನೆ ಮಾಡದೆ ಕೊಟ್ಟಿದ್ಯಲ್ವ, ಉಮಾದೇವಿಗೂ ಕೊಟ್ಬಿಟ್ಟಿದ್ಯಲ್ವ, ಸೊ ಉಮಾದೇವಿಗೆ ನೀನು ಕೊಟ್ಟ ವರ ಸುಳ್ಳು ಮಾಡ್ತೇನೆ, ಯಾಕಂದರೆ ನೀನು ನನಗೆ ಅಪಚಾರ ಮಾಡಿದ್ದಿ, ನನ್ನ ಹತ್ರ ವಿಚಾರ ಮಾಡದೆ ನನಗೆ ಅಪಚಾರ ಮಾಡಿದ್ದಕ್ಕೆ ನಿನಗೆ ನಾನು ಅಪಚಾರ ಮಾಡ್ತೇನೆ ಅಂತ ಅವರಿಗೆ ಅಪಚಾರ ಮಾಡಿಬಿಟ್ರು. ಹೀಗೆ ಏನಾಯಿತು, ಅಲ್ಲಿಗೆ ಬ್ರಹ್ಮದೇವರ ಶಾಪಕ್ಕೆ ವಿರುದ್ಧವಾಗಿ ರುದ್ರದೇವರು ವರ ನೀಡಿದ್ದರಿಂದ ಏನಾಯಿತು, ಬ್ರಹ್ಮದೇವರಿಗೆ ಅಪಚಾರ ಮಾಡಿದಂತೆ ಆಯಿತು. ಅದರ ಫಲವಾಗಿ ಅಶ್ವತ್ಥಾಮಾಚಾರ್ಯರು ಆಜೀವ ಬ್ರಹ್ಮಚರ್ಯ. ಅಲ್ಲಿ ಉಮಾದೇವಿ ಇದ್ದಾರೆ ಮನುಷ್ಯ ಜನ್ಮದಲ್ಲಿ ಇಲ್ಲ, ಸೇರ್ಲಿಕ್ಕಿಲ್ಲ ಅಂತ ಮಾಡಿಬಿಟ್ರು. ಭೀಷ್ಮರು ಮತ್ತು ಅಶ್ವತ್ಥಾಮರು ಮಹಾಭಾರತದಲ್ಲಿ ಉಲ್ಲೇಖಿತರಾಗಿರುವ ಇಬ್ಬರು ಆಜೀವ ಬ್ರಹ್ಮಚಾರಿಗಳು. ಅವರಿಬ್ಬರಿಗೂ ತಮ್ಮ ಪತ್ನಿಯರ ಸಂಪರ್ಕ ತಪ್ಪಲು ಈ ಶಾಪ ನಿಮಿತ್ತವಾಯಿತು ಅಂತ ಶಾಪ ನೀಡಿದ್ದು ಬ್ರಹ್ಮದೇವರೇ ಎಂಬುದು. ಅಲ್ಲಿ ಕೂಡ ಭೀಷ್ಮಾಚಾರ್ಯರಿಗೂ ಬ್ರಹ್ಮದೇವರದ್ದೇ ಶಾಪ, ಇಲ್ಲಿ ರುದ್ರದೇವರಿಗೂ ಬ್ರಹ್ಮದೇವರದ್ದೇ ಶಾಪ. ಅವರು ಆಜೀವ ಬ್ರಹ್ಮಚಾರಿ, ಇವರು ಆಜನ್ಮ ಬ್ರಹ್ಮಚಾರಿ, ಇಬ್ಬರು. ಸೊ ಭೀಷ್ಮರ ಶಾಪಕ್ಕೆ ಕಾರಣ ಗೋವಿಗೆ ಮಾಡಿದ ಅಪಚಾರವಾದರೆ ಅಶ್ವತ್ಥಾಮರ ಶಾಪಕ್ಕೆ ಬ್ರಹ್ಮದೇವರಿಗೆ ಮಾಡಿದ ಅಪಚಾರ ಕಾರಣವಾಯಿತು ಅನ್ನುವಂಥದ್ದು. ಅಲ್ಲಿಗೆ ಇವತ್ತಿನ ಇದನ್ನು ಇಲ್ಲಿಗೆ ನಿಲ್ಲಿಸ್ಕೊಳ್ಳೋಣ. ಶ್ರೀಕೃಷ್ಣ ಅರ್ಪಣ ಮಸ್ತು.